ಈಗ ನಿಮ್ಗೆ ಒಂದು ನಾವು ಹತ್ತು ವರ್ಷ ವೋಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ದಿವಸಕ್ಕೆ ಒಂದು ಮೀಟರ್ ಇಲ್ವಾ? ಒಂದು ದಿವಸಕ್ಕೆ ಒಂದು ಮೀಟರ್ ಇಲ್ಲ
ಇಲ್ಲಿ ಇವರು ಅಧಿಕಾರಿಗಳಿಗೆ ಈಶ್ವರಣ್ಣ, ನಿತಿನ್ ಗಡ್ಕರಿ ಅವರು ಮಾತಾಡೋದು ಸ್ಪೀಚ್ ಕೇಳಿಸ್ತೇನೆ. ಅದನ್ನು ಎಲ್ಲ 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 ಕೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಇವರು ಯಾರು ಮಿನಿಸ್ಟರ್ ಮಾತಾಡ್ತಾರೆ, ಕೇಳಿ ಕೇಳಿ ಅಂತ ಹೇಳಿ. ಇಲ್ಲ ಒಂದು ಕೆಲಸ ಮಾಡಿ ಇವರು ಇವ್ರು ನಾನು ಕೇಳ್ತೇನೆ, ಮಿನಿಸ್ಟರ್ ಹೇಳಿದ್ದು ಸುಳ್ಳು ಅಂತ ಹೇಳಿ ಇವ್ರು ಬರ್ಕೊಡ್ಲಿ ನಮ್ಗೆ, ನಾವು ಕೇಳುದಿಲ್ಲ. ಒಂದು ಒಂದು ಮಾಹಿತಿ ಕೊಡುದಿಲ್ಲ, ಒಂದು ಒಂದು ಮಾಹಿತಿ ಕೊಡುದಿಲ್ಲ. ಇವತ್ತು ಎಲ್ಲ ಮಾಹಿತಿಯನ್ನ ಯಾವಾಗ ನೋಟಿಫಿಕೇಶನ್ ಆಗಿದೆ, ಏನೆಲ್ಲ ಆಗಿದೆ, ವಿತ್ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಮೇಡಮ್. ನಿಮ್ಗೆ ಹತ್ತು ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು ಹತ್ತು ವರ್ಷ ವೋಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ? ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಲ್ಲ?
ಎಷ್ಟು ಸರಿ ನಾವು ಡಿ ಸಿ ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಯಾಕೆ ತಗೊಳ್ಳಿಲ್ಲ? ಅಲ್ಲ, ಎಲ್ಲಿ ಎಲ್ಲಿ ತಗೊಂಡು ಒಂದು ದಿವಸ ಮೀಟಿಂಗ್ ತಗೊಳ್ಳಿಲ್ಲ
ಏನು ಏನು ಮಾಡ್ಲಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀರಿ.
ಅಲ್ಲ ಮೇಡಮ್. ನಿಮ್ಮ ನಿಮ್ಗೆ ನಿಮ್ಗೆ ಮೇಡಮ್ ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಉಂಟು.
ಯಾರ ಇಲ್ಲಿ ಇಲ್ಲಿಂದ ಹಲವಾರು ಜನ ಮಾತಾಡ್ತಿದ್ದಾರೆ, ಐವತ್ತು ವರ್ಷ ಐವತ್ತು ವರ್ಷ ಐವತ್ತು ವರ್ಷ
ಉಳಿದವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ.